ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. T twenty ಕ್ರಿಕೆಟ್ಗೆ ಇದೀಗ ಮತ್ತೊಬ್ಬ ಸ್ಟಾರ್ ಆಟಗಾರ Ravindra jadeja ವಿದಾಯ ಹೇಳಿದ್ದಾರೆ. ಅಂದರೆ ನಿನ್ನೆ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು Team india world cup ಗೆದ್ದ ಬೆನ್ನಲ್ಲೇ ವಿದಾಯ ಹೇಳಿದರು. ಬಟ್ ಇದೀಗ Team indiaಗೆ ಮೂವರು ಸ್ಟಾರ್ ಆಟಗಾರರು ಸಡನ್ ಆಗಿ ವಿದಾಯ ಹೇಳಿದ್ದಾರೆ. ಬಟ್ ಜಡೇಜಾ ಅವರು ಎಷ್ಟು ಅಂತಾರಾಷ್ಟ್ರೀಯ ಪಂದ್ಯ ಆಡಿದ್ದಾರೆ ಅಂತ ಕೇಳಿದರೆ ನೋಡ್ಬೋದು. ಟೂ ತೌಸಂಡ್ ನೈನಿಂದ ಟ್ವೆಂಟಿ ಫೋರ್ವರೆಗೆ ಅವರು ಎಪ್ಪತ್ನಾಲ್ಕು ಪಂದ್ಯ ಆಡಿದ್ದಾರೆ. ಇನ್ನು ಐದುನೂರ ಹದಿನೈದು ರನ್ ಗಳಿಸಿರುವ ಇವರು ಟ್ವೆಂಟಿ ಒನ್ ಪಾಯಿಂಟ್ ಫೋರ್ ಇವರ ಎವರೇಜ್ ಆದರೆ ನೂರ ಇಪ್ಪತ್ತೇಳು ಪಾಯಿಂಟ್ ಎರಡು ಇವರ ಸ್ಟ್ರೈಕ್ ರೇಟ್ ಆಗಿದೆ. ಬಟ್ Ravindra jadeja ಅವರು ಇನ್ನೂ Team india ಪರ ಆಡಬೇಕಿತ್ತು. ಬಟ್ ಈಗಾಗಲೇ ಕೊಹ್ಲಿ ಮತ್ತು ರೋಹಿತ್ ಇಲ್ಲದೆ ನಾನು ಆಡಲ್ಲ ಅಂತೇಳಿ ಅವರು ಕೂಡ ಇದೀಗ ವಿದಾಯ ಹೇಳಿದ್ದಾರೆ. ಬಟ್ ಅದು Team india ಅಭಿಮಾನಿಗಳಿಗೆ ಒಂಥರ ಬೇಸರದ ಸಂಗತಿ. ಅಂದರೆ T twenty world cup ಮುಕ್ತಾಯದ ಬೆನ್ನಲ್ಲೇ ಮೂವರು ಸ್ಟಾರ್ ಆಟಗಾರರು ವಿದಾಯ ಹೇಳಿದ್ದಾರೆ. ಅಂದರೆ Ravindra jadeja, ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಕೂಡ ಇದೀಗ ವಿದಾಯ ಹೇಳಿದರು. Cricket ಫಾರ್ಮ್ಯಾಟ್ಗೆ ವಿದಾಯ ಹೇಳಿ ಟೆಸ್ಟ್ ಮತ್ತು ಓ ಡಿ I ಆಡ್ತೇನೆ ಅಂತ ಹೇಳಿದ್ದಾರೆ. ಬಟ್ I P ಎಲ್ನಲ್ಲಿ ಕೂಡ ಇವರು ಆಡ್ತಾರೆ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಬರ್ತಿರುವ ಅಪ್ಡೇಟ್. Team india ಅಭಿಮಾನಿಗಳಿಗೆ ಒಂಥರ ಕರಾಳ ದಿನ ಅಂತ ಹೇಳ್ಬೋದು. ಬಟ್ ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ಮೂವರು ಸ್ಟಾರ್ ಆಟಗಾರರು ವಿದಾಯ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ Kannada Sports Official YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಎಲ್ಲ ಕಡೆಯೂ ಶೇರ್ ಮಾಡಿ. Thank you.